ನಮಸ್ಕಾರ, SVKnews ಚಾನೆಲ್ಗೆ ಸ್ವಾಗತ. gauribidanuru taluk ಕಚೇರಿ ಮುಂದೆ ಸುಮಾರು 30 ದಿನಗಳಿಂದ ನಡೆಯುತ್ತಿರುವ ರೈತರ ಹೋರಾಟವನ್ನು ಮಾಜಿ ಶಾಸಕ ಶಿವಶಂಕರ್ ರೆಡ್ಡಿ ಕೃಪಾ ಘೋಷಿತ ನಾಟಕ ಮಂಡಳಿ ಎಂದ ಹಾಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ. ಹೌದು, ನಗರದ ತಮ್ಮ ಕಚೇರಿಯ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ, 3 ವರ್ಷದ ಹಿಂದೆ ನಗರದ ಜನತೆ ಕುಡಿಯುವ ನೀರಿಗೆ ಎಷ್ಟು ಕಷ್ಟಪಟ್ಟರು ಎಂಬುದು ಎಲ್ಲರಿಗೂ ಗೊತ್ತಿದೆ. ಒಂದು ವರ್ಷ ನಮ್ಮ ಸಂಸ್ಥೆಯಿಂದಲೇ ಇಡೀ ನಗರಕ್ಕೆ ಉಚಿತ ನೀರು ಪೂರೈಸಲಾಯಿತು. ಸಮಸ್ಯೆ ನೀಗಿಸಲು 70 ಕೋಟಿ ರು ಅನುದಾನದಲ್ಲಿ ವಾಟದ ಹೊಸಳ್ಳಿ ಕೆರೆಯಿಂದ ನಗರಕ್ಕೆ ನೀರು ಹರಿಸುವ ಯೋಜನೆ ಜಾರಿಗೊಳಿಸಲಾಗುತ್ತಿದೆ. ಆದರೆ ಕೆರೆಗೆ ಎತ್ತಿನ ಹೊಳೆ ಯೋಜನೆಯಿಂದ ನೀರು ಹರಿಸಿ 120 ಎಂಸಿಎಫ್ಟಿಯಷ್ಟು ನೀರನ್ನು ಮಾತ್ರ ನಗರಕ್ಕೆ ಹರಿಸಲು ಮೊದಲಿಗೆ ಯೋಜನೆ ರೂಪಿಸಲಾಗಿತ್ತು. ಸ್ಥಳೀಯರ ಬೇಡಿಕೆಗೆ ಮಣಿದು ಈಗ ಕೇವಲ 70 ಎಂಸಿಎಫ್ಟಿಯಷ್ಟು ನೀರನ್ನು ಮಾತ್ರ ಆ ಕೆರೆಯಿಂದ ತೆಗೆದುಕೊಂಡು ಉಳಿಕೆ ನೀರನ್ನು ಕಲ್ಲೂಡಿ ಹಾಗೂ ಗೊಟ್ಕನಪುರ ಕೆರೆಗಳಿಂದ ನಗರಕ್ಕೆ ತರಲು ಯೋಜನೆ ಬದಲು ಮಾಡಲಾಗಿದೆ. ಎತ್ತಿನಹೊಳೆ ನೀರನ್ನು ವಾಟದ ಹೊಸಳ್ಳಿ ಕೆರೆಗೆ ಹರಿಸದೆ ಒಂದು ಹನಿ ನೀರನ್ನು ನಗರಕ್ಕೆ ತರುವುದಿಲ್ಲ. ಆ ರೀತಿ ಆದರೆ ರಾಜಕೀಯ ಬಿಟ್ಟು ಹೋಗುತ್ತೇವೆ ಎಂದು ಸ್ಪಷ್ಟವಾಗಿ ಹೇಳಿದ್ದೇನೆ. ಆದರೂ ಅರ್ಥ ಮಾಡಿಕೊಳ್ಳದೆ ಹೋರಾಟ ಮಾಡುತ್ತಿದ್ದಾರೆ. ಅವರು ಹಸಿರು ಶಾಲು ಹೊತ್ತು ಹೋರಾಟ ಮಾಡಿದರೆ ನಾನು ಹೋಗಿ ಭಾಗಿಯಾಗುತ್ತಿದ್ದೆ. ಆದರೆ ಹಸಿರು ಶಾಲು ಒಳಗೆ ರಾಜಕೀಯದ ಶಾಲು ಹೊತ್ತುಕೊಂಡಿದ್ದಾರೆ. ಇದು ಮಾಜಿ ಶಾಸಕ ಶಿವಶಂಕರ್ ರೆಡ್ಡಿ ಅವರ ಕೃಪಾ ಘೋಷಿತ ನಾಟಕ ಮಂಡಳಿ. ನಿದ್ದೆ ಮಾಡುತ್ತಿರುವವರನ್ನು ಎಬ್ಬಿಸಬಹುದು, ನಿದ್ದೆ ಮಾಡುವವರಂತೆ ನಟಿಸುವವರನ್ನು ಎಬ್ಬಿಸಲು ಸಾಧ್ಯವಿಲ್ಲ. ನಿಮಗೆ ಮೋಸ ಮಾಡಿ ಕೆಟ್ಟ ಎಂಎಲ್ಎ ಎಂದು ಹೆಸರು ತೆಗೆದುಕೊಳ್ಳಲು ನಾನು ಸಿದ್ಧವಿಲ್ಲ ಎಂದರು. ಏನೇ ಇರಲಿ, ಶಾಸಕರ ಈ ಹೇಳಿಕೆಯಿಂದ ವಾಟದ ಹೊಸಳ್ಳಿ ರೈತರು ಮತ್ತು ಮಾಜಿ ಶಾಸಕರ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂದು ಕಾದು ನೋಡಬೇಕಿದೆ. ವರದಿ ಕೃಷ್ಣಮೂರ್ತಿ ಕಿಟ್ಟಿ.
ನಿಮ್ಗೆ ಯಾಕೆ ಅನುಮಾನ? ಅಂತ ಪರಿಸ್ಥಿತಿ ನಾನು ರಾಜಕೀಯ ಬಿಟ್ಟು ಹೊಂಟೋಗ್ತೀನಿ, ನಾನೊಂದು ಮಾತಾಡಿದ್ರೆ ಯಾವತ್ತೂ ತಪ್ಪಲ್ಲ ಅಂತ ಹೇಳಿದ್ದೀನಿ. ಆ ರೈತರಿಗೆ ಭರವಸೆ ಕೊಟ್ಟಿದ್ದೀನಿ. ಆದ್ರೂ ಕೂಡ ಅವ್ರಿಗೆ ಇಲ್ಲ. ಏಕೆಂದ್ರೆ ಹಸಿರು ಶಾಲ್ ತಗೊಂಬರ್ತಾರೆ, ಒಳಗಡೆ ರಾಜಕಾರಣದ ಒಂದು ಶಾಲ್ ಇದೆ. ನಾನು ಏನ್ ಮಾಡೋಣ? ಬರೀ ಹಸಿರು ಶಾಲೆ ಇದ್ರೆ ಸಾಲ್ವ್ ಮಾಡ್ಬಿಡೋದು. ಹಸಿರು ಶಾಲ್ ಒಳಗಡೆ ಒಂದು ರಾಜಕೀಯ ಶಾಲ್ ಒಳಗಡೆ ಇದೆ. ಅದು ಯಾರ್ದು ಅಂತ ಗೊತ್ತು. ನಮ್ಮ ಮಾಜಿ MLAಗಳಾದಂತ ಶಿವಶಂಕರ್ ಕೂಡ ಪೋಷಿತವಾದಂತ ಒಂದು ಸಮಿತಿ ಅದು. ಅದು ಕೆಲಸ ಮಾಡ್ತಾ ಇದೆ. ನಾವೇನ್ ಮಾಡೋದು ಹೇಳಿ? ನಾವ್ ಎಷ್ಟು ಹೇಳಿದ್ರು ಕೂಡ ಅವ್ರು ಕೇಳೋ ಮಟ್ಟದಲ್ಲಿಲ್ಲ. ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿದ್ರೆ ಕೇಳ್ತಿದ್ರು. ಇರೋದೇ ಹೇಳ್ತೀನಿ, ಕೃಪಾ ಪೋಷಿತ ಮಂಡಳಿ ಇರ್ತಾರಲ್ಲ, ಹಂಗೆ ಅವ್ರು ಮಂಡಳಿ ಕೆಲಸ ಮಾಡ್ತಾರೆ. ಅವ್ರು ಹೆಂಗ ನಿತ್ಯ ಮಾಡೋದು ಎಚ್ಚರಿಕೆ ಮಾಡ್ಬೋದು. ನೋಡಪ್ಪ ಹಿಂಗಂತ ಇದು ಹೇಳ್ಬೋದು. ನಿದ್ದೆ ಮಾಡೋ ತರ ನಟನೆ ಮಾಡುವಾಗ ಅವ್ರಿಗೆ ಎದುರ್ಸಕ್ಕಾಯ್ತದ? ನಾವ್ ಎಷ್ಟೇ ತಿಳುವಳಿಕೆ ಹೇಳಿದ್ರು ಕೂಡ ಅವರ ಅರ್ಥ ಆದ್ರೂ ಕೂಡ ಅರ್ಥ ಆಗದಂಗೆ ಇರ್ತಾರೆ. ಅದರಿಂದ ಇಂಥ ಉದಾಹರಣೆ ಹೇಳಿದ್ರು, ಇಂಥ ಬೇಕಾದಷ್ಟು ಕೆಲಸ ಕಾರ್ಯಕ್ಕೆ ಅಡ್ಡಿಗಳಿವೆ. ಅಡ್ಡಿ ಇದ್ರೂ ಕೂಡ ಶಕ್ತಿ ಮೀರಿ ನೀವೇನು ನಂಬಿಕೆ ಇಟ್ಟು ನನ್ನ ಮೇಲೆ ನನ್ಗೆ ಗೆಲ್ಸ್ಕೊಟ್ಟಿದ್ರು, ನಿಮ್ಮ ಇಡೀ ತಾಲೂಕಲ್ಲಿ ನಿಮ್ಗೆ ಕೆಟ್ಟ ಹೆಸರು ಬರ್ದಂಗೆ, ಇಲ್ಲಪ್ಪ ಇಂಥ MLAಗಳನ್ನ ನಾವು ಆರಿಸಿ ಕಳಿಸ್ತೋ, ಇಂಥ ಕೆಟ್ಟ MLA ಅಂತ ನಿಮ್ಮ ಹತ್ರ ಯಾವತ್ತೂ ನಾನು ಕೆಟ್ಟ ಹೆಸರು ತಗೊಳ್ಳಲ್ಲ. ರಾಜಕೀಯ ಬಿಟ್ಬೇಕಾದ್ರೆ ಹೋಗ್ತೀನಿ ಹೊರತು ನಿಮ್ಮ ಹತ್ರ ಕೆಟ್ಟ ಹೆಸರು ತಗೊಂಡು ನಾನು ಹೋಗುವಂತ ವ್ಯಕ್ತಿತ್ವ ಒಂದು ಖಂಡಿತವಾಗ್ಲೂ ರಾಜಕಾರಣ ಇರೋವರೆಗೂ ಕೂಡ ಎಲ್ಲ ವರ್ಗದವ್ರಿಗೆ ಎಲ್ಲರೂ ಸರಿ ಸಮಾನ. ನಾವ್ ಹೇಳ್ದಂಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನಂಗೆ ಪ್ರತಿಯೊಬ್ಬರನ್ನು ಕೂಡ ಸಮಾನತೆಯಿಂದ ನೋಡಿಕೊಂಡು ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಎಲ್ಲ ಸಮುದಾಯಕ್ಕೂ ಅಭಿವೃದ್ಧಿಗೆ ನನ್ನ ಕೈಲಾದ ಸಹಾಯವನ್ನು ಮಾಡಿ ನಾನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಿ ನಾನು ಮುಂದಿನ ನಿಮ್ಮ ಒಂದು ಆಶೀರ್ವಾದ ತಗೊಳ್ಳೋಕ್ಕೂ ನಾನು ಪ್ರಯತ್ನ ಮಾಡ್ತೀನಿ. ಒಳ್ಳೆ ಆಶೀರ್ವಾದ ತಗೊಳ್ಳುವಂತ ಒಂದು ಪ್ರಯತ್ನ ನಾನು ಮಾಡಬೇಕು ಅಂತ ನಾನು ಅನುದಾನಗಳನ್ನ ಯಾವುದೇ ಕಾಂಗ್ರೆಸ್ ಮುಖಂಡ ಅವ್ರಿಗೆ ಕಡಿಮೆ ಇದ್ದಂತೆ ಅನುದಾನಗಳು ತಂದು ತಾಲೂಕಿನ ಅಭಿವೃದ್ಧಿ ಮಾಡ್ತಾ ಇರೋದು ಬಾಬಣ್ಣ ಗುರುತಿಸಿರೋದು. ಇವೆಲ್ಲನೂ ನೋಡಿ, ಸೂಕ್ಷ್ಮತೆಯನ್ನು ನೋಡಿ ಕೆಲಸ ಮಾಡ್ತಾ ಇದ್ದಾರೆ, ಪಾಪ ಪರವಾಗಿಲ್ಲ, ಅವ್ರಿಗೆ ನಾನು ಕೈ ಜೋಡಿಸೋಣ ಅನ್ನೋ ಒಂದು ಉದಾತ್ತವಾದಂತಹ ಭಾವನೆಯಿಂದ ಇವತ್ತು ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಅವರ ಸತಿ ಭೇಟಿಯಾಗಿದ್ರು. ಭೇಟಿಯಾದಾಗ ಅವರು ಯಾವತ್ತೂ ಕೂಡ ಸ್ವಂತಕ್ಕೆ ಯಾವತ್ತೂ ಕೆಲಸ ಕೇಳ್ತಾರಲ್ಲ ಅವರು. ಅವ್ರು ಬಂದ್ಬಿಟ್ಟು ಇದರಲ್ಲಿ ಕಲತ್ರ ಗುಡಿ ದೇವಸ್ಥಾನ ಅಲ್ಲಿ ಒಂದು ಕಲ್ಯಾಣಿ ಬೇಕು, ಸರಿ ಅಚ್ಚುಕಟ್ಟು ಮಾಡ್ಕೊಡಿದ್ರು. ಅದಕ್ಕೊಂದು 30-40 ಲಕ್ಷ ರೂಪಾಯಿ ಹಾಕಿದ್ದೀನಿ. ಅದೇ ರೀತಿ ಒಂದು ರೋಡ್ ಬೇಕು ಅಂತ ಕೇಳಿದ್ರಲ್ಲಿ, ಮೇಲುಗಡೆ ಹೋಗ್ಬೇಕಾದ್ರೆ ಜನ ಓಡಾಡ್ಬೇಕಾದ್ರೆ ರೋಡ್ ಬೇಕು ಅಂತ ಕೇಳಿದ್ರು. ಅದನ್ನು ಮಾಡ್ಕೊಡ್ತೀನಿ ಬಿಡಿ ಬಾಮಣ್ಣ, ಏನ್ ನೀವು ಸ್ವಂತ ಕೇಳ್ತಾ ಇದ್ರ ಮಾಡ್ಕೊಡ್ತೀನಿ. ಆಮೇಲೆ ಬಡವರು ಹೋದ್ರು ಮದುವೆ ಮಾಡ್ಕೊತಾರೆ ಸ್ವಾಮಿ ಕೊಟ್ರೆ, ಅದಕ್ಕೆ ಏನಾರ ಮಾಡಿ ದುಡ್ಡು ಹಾಕಿ, ಆ ಸಮುದಾಯ ಅದಕ್ಕೆ ನಿಂತೋಗ್ಬಿಟ್ಟಿದೆ, ಅದು ದುಡ್ಡು ಹಾಕಿ ನೀವು ಸಂಪೂರ್ಣ ಮಾಡಿಕೊಟ್ರೆ ವರ್ಷದಲ್ಲಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊತಾರೆ, ದಯಮಾಡಿ ಅದೊಂದು ಕೆಲಸ ಮಾಡ್ಕೊಡಿ. ಅದಕ್ಕೂ ಕೂಡ ಹೋಗ್ಬೇಕು, ಮುಂದೆ ಯಾಕೆ ಕೊಡ್ತೀನಿ ಅಂತ ಹೇಳಿದೆ. ಹಿಂಗ್ ಬಂದಾಗ ನಮ್ಮ ಹತ್ರ ಏನಂತ ಸಾರ್ವಜನಿಕರಿಗೆ ಏನ್ ಕೆಲಸ ಕಾರ್ಯ ಬೇಕು ಅದಕ್ಕೆ ಕೇಳೋರು ಹೊರತು ಬೇರೆಯವ್ರ ಮೇಲೆ ಸುಮ್ಮನೆ ಆಪಾದನೆಗಳು ಮಾಡ್ತಾರೆ ಗೊತ್ತಿದೆ. ಇದು ಆಪಾದನೆ ಮಾಡಿಬಿಡ್ತಿದ್ರು ಗೊತ್ತವರು, NRR ಏನು ಬಾಬಣ್ಣವ್ರು ಏನು ಅಂತ ಅವ್ರಿಗೆ ಗೊತ್ತು. ಅದರಿಂದ ಇವ್ರ ಮೇಲೆ ಏನೋ ಆಪಾದನೆ ಮಾಡೋಕ್ಕಾಗಲ್ಲ, ಅದಕ್ಕೋ ಇವ್ರು ಇದಕ್ಕೋ ಇವ್ರು ಅಂತ ಏನಾದಾಗಿ ಅವ್ರ ಮೇಲೆ ಕಪ್ಪು ಚುಕ್ಕಿ ಹಾಕಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ. ಅದು ಬೇಕಾದ್ರೆ ಅದನ್ನು ಕಪ್ಪು ಚುಕ್ಕಿ ಹಾಕಿ ಪಾಪ ಎಷ್ಟೋ ಜನ ಬಂದಿರೋ ಮೇಲೆಲ್ಲ ಕಪ್ಪು ಚುಕ್ಕಿ ಹಾಕಿದ್ದಾರೆ. ಪ್ರಾಮಾಣಿಕವಾಗಿ ಎಲ್ಲ ಬಂದು ಕೆಲಸ ಕಾರ್ಯವನ್ನ ಮೆಚ್ಚಿ ಬಂದ್ರು ಕೂಡ ಅವ್ರ ಮೇಲೆ ಕಪ್ಪು ಚುಕ್ಕಿ ಹಾಕ್ತಾರೆ. ಹಾಗೆ ಇವ್ರ ಮೇಲೆ ಏನು ಕಪ್ಪು ಚುಕ್ಕಿ ಹಾಕಕ್ಕೆ ಸಾಧ್ಯ ಇಲ್ಲ ಅಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರುವಂತರು ಬಾಬಣ್ಣ ಮತ್ತು NRR. ಅದರಿಂದ ಇವರಿಬ್ರು ಕೂಡ ಹಿರಿಯರು. ಆ ಆಶೀರ್ವಾದ 82 ವರ್ಷ ಅವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು, ಇನ್ನೂ ಕೂಡ ಮುಂದೆ ಇರಬೇಕು. ಓದ್ ಬರೋದು ಓದೋದು ಜಾಸ್ತಿ ಹೆಚ್ಚು ಕಡಿಮೆ ಅದು ಎರಡನೇದು. ಹಿರಿಯರಾದಂತ NRR ಬಂದಿರೋದು ನಮ್ಗೆ ಆಶೀರ್ವಾದ ಇದ್ದಂಗೆ ಅಂತ ನಾನು ಭಾವನೆ ತಿಳ್ಕೊಂಡಿದ್ದೀನಿ. ಅವ್ರು ಬಂದಿದ್ರು ತುಂಬಾ ಸಂತೋಷ. ಅದೇ ರೀತಿ ಬಾಬಣ್ಣವರು ಮತ್ತು ಅವರ ತಮ್ಮಂದಿರು, ಅವರ ಪುತ್ರರು, ಅವರ ಬೆಂಬಲಿಗರು ಎಲ್ಲರೂ ಕೂಡ ಇವತ್ತು ಸೇರ್ಪಡೆಯಾಗಿದ್ದಾರೆ. ಅವರಿಗೆಲ್ಲ ಸ್ವಾಗತವನ್ನ ನಾನು ತುಂಬಾ ಹೃದಯದಿಂದ ಕೋರ್ತಾ ಇದ್ದೀನಿ.